Happy New Year! Hey, wait wait wait, ಸ್ವಲ್ಪ ಹಿಂದೆ ಹೋಗಿ ಬರೋಣ. ಟ್ವೆಂಟಿ ಟ್ವೆಂಟಿ ಫೋರ್ ನನ್ನ YouTube channel ಜರ್ನಿನ ಹಂಗೆ ರೀಕಾಲ್ ಮಾಡೋಣ. ಇದು ನಾನು ನಿಮ್ಮ ಕಣ್ಮಣಿ arpitha. ಈ channel ನಲ್ಲಿ ನಾನು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿ, ಫುಡ್ನ ಪ್ರಿಪೇರ್ ಮಾಡಿ, ಸೆಲೆಬ್ರೇಷನ್ಸ್ನ ಶೇರ್ ಮಾಡ್ತೀನಿ. ನಮ್ಮ ಪಯಣ ಶುರುವಾಗಿದ್ದು ಗೌಡಗೆರೆ ಚಾಮುಂಡೇಶ್ವರಿ ತಾಯಿಯ ಬೇಡಿ, ನಾಲ್ಕಾಣಿ ಆಂಜನೇಯನ ಹರಕೆಯ ಮಾಡಿ, ಹೊಗೆನಕಲ್ ಫಾಲ್ಸಲ್ಲಿ ಈಜಾಡಿ, ನಂತರ ಹೊರಟೆವು ಪಯಣದಲ್ಲಿ ನೋಡಲು ಹಳೆ ಗಾಡಿ.
பெண்ணே பூங்காற்று அறியாமல் பூவை திறக்க வேண்டும்.
ಈ ಸ್ಟ್ಯಾಚ್ಯೂವನ್ನು ಅಯೋಧ್ಯೆಯ ಶ್ರೀ ಬಾಲರಾಮ ಮೂರ್ತಿಯನ್ನು ಕೆತ್ತಿದಂತಹ ಅರುಣ್ ಯೋಗಿರಾಜ್ರವರು ಕೆತ್ತನೆ ಮಾಡಿದ್ದಾರೆ. ಈ ಮೂ ಶ್ರೀರಾಮನ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿರುವ ಚುಂಚನಕಟ್ಟೆಯ ನೋಡಿದ್ದು ಆಯಿತು. ಯುವ ಸಂಭ್ರಮದಲ್ಲಿ ನಾಲ್ಕು ಸ್ಟೆಪ್ ಕುಣಿದಿದ್ದು ಆಯಿತು. ಹಾಗೆ ಡ್ರೋನ್ ಶೋನ ಎಂಜಾಯ್ ಮಾಡಿದ್ದು ಆಯಿತು. ಜೊತೆಗೆ ಲೈಟಿಂಗ್ಸ್ನ ನೋಡಿದ್ದು ಆಯಿತು. ಜಂಬೂ ಸವಾರಿನ ನೋಡಿ ಕಣ್ ತುಂಬಿದ್ದು ಆಯಿತು. ಇಷ್ಟೇ ಅಲ್ಲ, ಎಕ್ಸಿಬಿಷನಲ್ಲಿ ಕೊಲಂಬಸ್ ಏರಿದ್ದು ಆಯಿತು.
ಸಾವಿರ ಕಣ್ಣಿನ ನವಿಲಾಗಿ ನಿಂತಿದೆ ಸಮಯ ನಿನಗೆಂದು.
ಬಿಟ್ಟು ಹೋದ ಹಳೆ ಚಪ್ಲಿ ಬಾಳು ಹಾಕೊಂಡು ಹೋಗು ಮಗನೇ, ನಿಲ್ಲಬೇಡ ನೀನೆಲ್ಲೂ.
ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನೋ ಹಾಗೆ ಚಾಮುಂಡಿ ತಾಯಿಯ ಬೆಟ್ಟ ಹತ್ತಿ ದರ್ಶನ ಮಾಡಿದ್ದು ಉಂಟು. ಸುಸ್ತಾದಾಗ ಅಲ್ಲೇ ಇದ್ದಂತಹ ಮ್ಯಾಗಿ ತಿಂದಿದ್ದು ಉಂಟು. ಇದನ್ನೆಲ್ಲ ನೋಡ್ತಿದ್ದಂಗೆ ನನಗೆ ನೆನಪಾಯಿತು ನಮ್ಮ ಚೈಲ್ಡ್ಹುಡ್ ನಂಟು. ಪಾರ್ಕ್ನಿಂದ ಈ ಪುಟ್ಟ ಟ್ರೈನ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಜೊತೆಗೆ ಮೈಸೂರು ರೈಲ್ವೆ ಮ್ಯೂಸಿಯಂನ ಹೋಗಿ ಬಂಡಿಯಲ್ಲಿ ಸುತ್ತಿದ್ದು ಉಂಟು. ಇಲ್ಲಿ ಗಾಳಿಪಟ ಮೂವಿನ ನೆನಪು ಮಾಡ್ಕೊಳ್ತಾ ಮುಗಿಲ್ಪೇಟೆನ ಸುತ್ತಾಡ್ತಾ ಸುಂದರವಾದ ಪ್ರಕೃತಿಯ ಫೀಲ್ ಮಾಡ್ತಾ ಸಾಗಿದ್ದೆ ಸೌತಡ್ಕ ಗಣಪತಿಯ ದರ್ಶನದತ್ತ. ನಮ್ಮೂರಿನ ವಿಶೇಷ ದೀಪಾವಳಿ ಹಬ್ಬದ ಜೊತೆಗೆ ತೌಸಂಡ್ Subscriber ಆಗಿರೋ ಖುಷಿಗೆ ಫ್ಯಾಮಿಲಿ ವ್ಲಾಗ್ನ ಅಪ್ಲೋಡ್ ಮಾಡಿದೆ.
ನಮಸ್ತೆ ಸಪ್ತಾದ್ವೀತಾ ವಸುಂಧರಾಂ ಋಗ್ವೇದೋತ್ತ ಯಜುರ್ವೇದ ಸಾಮ.
ಅಸಿ ತ್ವಮೇವ ಶರಣಂ
ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ.
ತಸ್ಮಾತ್
ಬ್ಯೂಟಿ ಬೆಂಕೈತಿ, ಲುಕ್ ತಂಪೈತಿ, ಕಾಕ ಕಿಕ್ಕೇರಿ ಹೋಗಾಕ ಹೊರಕಾದೈತಿ.
ಯಾರೆಲ್ಲ ಈ channel ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರೋ ಅವರಿಗೆಲ್ಲ ತುಂಬ thanks. Twenty twenty five ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಸಪೋರ್ಟ್ ಹೀಗೆ ನನ್ನ ಮೇಲೆ ಇರಲಿ.